ಏನಂತ ಹೇಳ್ಬೇಕು ಹೇಳಿ?
ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಏನ್ ನಡೀತಾ ಇದೆ?
ಮುಗಿಲು ಮುಟ್ಟಿದೆ, ಮಿತಿ ಮೀರಿದೆ, ಜನ ಉಗಿತಾ ಇದ್ದಾರೆ.
ಹ್ಮ್ ಹ್ಮ್
ಹೊರ ತೊಲಗಿ ಹೋಗಿ ಅಂತಂದ್ರೆ ತೊಲಗಿ ಹೋಗ್ತಿಲ್ಲ, ಮೊಂಡು ತನಕ ಬಿದ್ದಿದ್ದಾರೆ. ಈ ಬಂಡ ಸರ್ಕಾರವನ್ನು ತೆರೆಯ ತೆಗೆಯುವವರೆಗೆ ನಾವು ಕೂಡ ವಿರಮಿಸಿದಲ್ಲ, ಜನ ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ.
ಹಾಗೆ ಕೆಲವೊಂದಷ್ಟು ನಾಯಕರುಗಳು, ಶಾಸಕರುಗಳು, ಕಾಂಗ್ರೆಸ್ ಸರ್ಕಾರದ ಶಾಸಕರುಗಳು ಹೇಳ್ತಿದ್ದಾರೆ ಸಂವಿಧಾನಕ ವಿರೋಧಿ ಹೇಳಿಕೆಗಳನ್ನ, ಬಾಂಗ್ಲಾದೇಶದಲ್ಲಿ ಆದ ಗಲಭೆ ಇಲ್ಲಾಗುತ್ತೆ ಅಂತ. ಅದ್ರ ಹುನ್ನಾರ ಏನಿರ್ಬೋದು?
ಅದಕ್ಕೆ ಅವರು ದೇಶದ್ರೋಹದ ಮಾತುಗಳನ್ನು ಆಡ್ತಿದ್ದಾರೆ. ಅದು ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳೋದು, ಮತ್ತೆ ಬಾಂಗ್ಲಾದೇಶದ ಪರವಾಗಿರೋದು, ಚೈನಾದ ಪರವಾಗಿ ಮಾತಾಡೋದು ಅವರ ಅಭ್ಯಾಸ. ಅವರು ಭಾರತ ದೇಶದ ಪರವಾಗಿ ಯಾವತ್ತೂ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದನ್ನ ಜನ ಇವತ್ತು ಅರ್ಥ ಮಾಡ್ಕೊಂಡು ಉತ್ತರ ಕೊಡಬೇಕು ಅಷ್ಟೇ.
ಹಾಗೆ ಒಬ್ಬ ಸಾಮಾನ್ಯ ಪ್ರಜೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕಮೆಂಟ್ ಹಾಕಿದ್ರೆ ಕೇಸ್ ಹಾಕ್ತಾರೆ, ಆದ್ರೆ ಈ ನಾಯಕರುಗಳು ಕೊಟ್ಟಿರುವಂತಹ ಹೇಳಿಕೆ ವಿರುದ್ಧ ಯಾವುದೇ ರೀತಿ ಕ್ರಮ ಆಗೋದಿಲ್ಲ.
ನೋಡಿ, ಯಾರೇ ಒಬ್ಬ ವ್ಯಕ್ತಿ ಬಾಂಗ್ಲಾದೇಶದ ಪರಿಸ್ಥಿತಿ ಇಲ್ಲಿ ಬರ್ತದೆ ಅಂತ ಅಂದಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರ್ತಿದ್ದ. ಐವನ್ ಡಿಸೋಜ ಅವ್ರಿಗೆ ಯಾಕೆ ನೀವು ಜೈಲಿಗೆ ಕಳಿಸಿಲ್ಲ? ನಾಲಾಯಕ್ ಅಂದ ಮಂತ್ರಿಗಳನ್ನ ಯಾ ಇದು ಗವರ್ನರ್ನ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡಿಲ್ಲ? ಪೂರ್ತಿ ರಕ್ಷಣೆ ಮಾಡ್ತಿದ್ದೀರಿ. ನಾವು ಮಹಾನಿರ್ದೇಶಕರಿಗೆ ಆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಆ ಮಹಾನಿರ್ದೇಶಕರು ಆ ಸರ್ಕಾರದ ಅಣತಿಯಂತೆ ಆಡ್ತಾ ಇದ್ದಾರೆ. ಇನ್ನು ಅವರ ವಿರುದ್ಧವಾಗಿಯೂ ನಮ್ಮ ಹೋರಾಟ ಈಗ ಪ್ರಾರಂಭ ಆಗುತ್ತೆ.
ಸರ್, ಹಾಗೆ ಬೆಳ್ತಂಗಡಿಯ ಕಾಂಗ್ರೆಸ್ ವ್ಯಕ್ತಿ ಒಬ್ಬ ಅಭ್ಯರ್ಥಿ ಒಬ್ಬ ಹೇಳ್ತಾರೆ, ರಕ್ಷಿತ್ ಶಿವರಾಮ್ ಅಂತ ಅವ್ರ ಹೆಸರು. ಅವ್ರು ಹೇಳ್ತಾರೆ ಮೋದಿಜಿ ಅವರಿಗೆ ಭಾರತ ಏನು ಕಾಂಗ್ರೆಸ್ ಇದು ಬಾಂಗ್ಲಾದೇಶದಿಂದ ಶೇಖ್ ಹಸೀನಾ ಅವ್ರು ಓಡ್ ಬಂದ್ರು ಚೊಂಬುದಿಂಬ್ ಹಿಡ್ಕೊಂಡು, ಅದೇ ಪರಿಸ್ಥಿತಿ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಈ ಈಗ ಚೆಂಬು ಸಿಕ್ಕಿರೋದೇನೆ ಕಾಂಗ್ರೆಸ್ನವ್ರಿಗೆ. ಮೋದಿಯವರು ಯಾವುದೇ ಕಾರಣಕ್ಕೆ ಅವ್ರನ್ನ ಆ ರೀತಿ ಆಗೋದಿಲ್ಲ. ಮೋದಿಯವ್ರನ್ನ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಅವರು ನಿಷ್ಕಳಂಕ ವ್ಯಕ್ತಿ ಇದ್ದಾರೆ. ಇಪ್ಪತ್ನಾಲ್ಕು ವರ್ಷಗಳ ಕಾಲ ಈ ದೇಶ ಆಳಿದ್ರೂ ಕೂಡ ಒಂದೇ ಒಂದು ಕಳಂಕ ಅವರ ಮೇಲಿಲ್ಲ. ಇದು ಕಾಂಗ್ರೆಸ್ಸು ಹುಟ್ಟಿದಾಗಿಂದ ಇವತ್ತಿನವರೆಗೂ ಬರೀ ಈ ಭ್ರಷ್ಟಾಚಾರದಲ್ಲಿ ತುಂಬಿದೆ. ಆದ್ರಿಂದ ಅವರನ್ನೇನು ಮಾಡೋಕ್ಕಾಗಲ್ಲ. ಚೆಂಬು ನಿಮ್ಮ ನೆಕ್ಸ್ಟು ನಿಮ್ಮ ಕೈ ಸಿಂಬಲ್ ಇರಲ್ಲ, ಚೆಂಬೇ ನಿಮ್ಮ ಸಿಂಬಲ್ ಆಗುತ್ತೆ. ಯಾಕೆ ಅಂತಂದ್ರೆ ಇನ್ನು ಮೇಲೆ ನಿಮಗೆ ಅಧಿಕಾರಕ್ಕೆ ಬರೋದಿಲ್ಲ. ಚೆಂಬಿಡ್ಕೊಂಡು ಊರು ಊರು ಭಿಕ್ಷೆಗೆ ಹೋಗ್ಬೇಕಾಗತ್ತೆ.
ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಸಿದ್ದರಾಮಯ್ಯ ಅವರು ಇನ್ನೂ ರಾಜೀನಾಮೆಯನ್ನ ಕೊಡ್ಲಿಲ್ಲ. ಹೀಗಾಗಿ ಮುಂದಿನ ನಿಲುವುಗಳೇನು ಬಿಜೆಪಿ?
ನೋಡಿ, ಬಂಡರಿಗೆ ನಾವು ಎಷ್ಟು ಹೇಳಿದ್ರು ಕೊಡೋದಿಲ್ಲ. ಆದರೂ ನ್ಯಾಯ ಅವರನ್ನು ಬಿಡೋದಿಲ್ಲ. ಅವರನ್ನು ಶಿಕ್ಷೆ ಮಾಡೇ ಮಾಡುತ್ತೆ, ಮನೆಗೆ ಹೋಗೇ ಹೋಗ್ತಾರೆ.
Thank you.
Thank you.
ಹಾಗೆ ಇವತ್ತು ಈಗಾಗಲೇ ನಮ್ಮ ನಾಯಕರುಗಳು ಎಲ್ಲ ಈಗ ನಾವು ಅವ್ರ ಜೊತೆಯಲ್ಲಿ ನಾವು ಕೂಡ ಭಾಗಿಯಾಗಿದ್ದೀರಿ. ಹೋರಾಟ ನಾವು ನಿಲ್ಲೋದಿಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀರಿ. ಅವ್ರು ಜೈಲಿಗೆ ಕಳ್ಸೋವರೆಗೂ ನಾವು ರಾಜೀನಾಮೆ ಅವ್ರು ಕೊಡಲೇಬೇಕು. ಜೈಲಿಗೆ ಹೋಗೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀರಿ ಸರ್.
ಹಾಗೆ ಈ ರಾಜ್ಯದಲ್ಲಿ ಜನಸಾಮಾನ್ಯಗೆ ಒಂದು ಕಾನೂನು ಅಥವಾ ಈ ಶಾಸಕರುಗಳಿಗೆ ಮಂತ್ರಿಗಳಿಗೆ ಒಂದೊಂದು ಕಾನೂನು, ಅವರು ಸಂವಿಧಾನ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅವ್ರ ಮೇಲೆ ಯಾಕೆ ಕ್ರಮ ಆಗ್ತಾ ಇಲ್ಲ?
ಕ್ರಮ ತಕ್ಕೊಬೇಕು ಅಧಿಕಾರಿಗಳು, ಇದು ನಮ್ಮ ಪೊಲೀಸ್ ಇಲಾಖೆಯವರು ಕ್ರಮ ತಗೊಬೇಕು. ಇವಾಗ ಜನಸಾಮಾನ್ಯರಿಗೆ ಒಂದು ನ್ಯಾಯ ಇದೆ, ಸಾಮ ಇವರು ರಾಜಕಾರಣಿಗಳಿಗೆ ಒಂದು ನ್ಯಾಯ ಅಂತ ಏನಿದೆ ಸರ್ ಕಾನೂನಲ್ಲಿ? ಸಂವಿಧಾನ ವಿರೋಧಿಗಳು ಅಂತ ನಮ್ಮ ಮೇಲೆ ಬಿ ಜೆ ಪಿ ಮೇಲೆ ಗೂಬೆ ಕೂರಿಸ್ತಾರೆ. ಸಂವಿಧಾನ ವಿರೋಧಿಗಳು ಇವರೇ.
ಸಂವಿಧಾನ ವಿರೋಧಿಗಳಿವರೇ, ಸಂವಿಧಾನ ಸಂವಿಧಾನವನ್ನು ಬದಲಾವಣೆ ಮಾಡೋ ಅಂತ ನಿಟ್ಟಿನಲ್ಲಿ ಇವತ್ತು ಅವರು ಮಾಡ್ತಾ ಇದ್ದಾರೆ ಸರ್. ಇದಕ್ಕಾಗಿ ನಾವು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಂಡಿರೋ ಹೋರಾಟವನ್ನು ಮುಂದುವರಿಸ್ತೀವಿ. ಖಂಡಿತ ಸಿದ್ದರಾಮಯ್ಯನವರು ಈ ತೊಲಗಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಉಳಿಬಾರ್ದು, ಅವರು ಜೈಲಿಗೆ ಹೋಗ್ಬೇಕು. ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಇರಬಾರ್ದು. ಈ ದೇಶದಲ್ಲಿ ಈ ಕಾಂಗ್ರೆಸ್ ಅನ್ನ ನಾವು ಓಡ್ಸಕ್ಕೆ ನಾವು ಬಿಜೆಪಿ ಇರೋದು ಸರ್.
ಹಾಗೆ ಈ ರಾಜ್ಯದಲ್ಲಿ ಏನ್ ಹಿಂದೂ ಕಾರ್ಯಕರ್ತರ ಮೇಲೆ ಅಲ್ಲಲ್ಲಿ ಪ್ರತಿನಿತ್ಯ ಒಂದು ಮುಸಲ್ಮಾನರ ದೌರ್ಜನ್ಯ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ಹಾಂ ಸರ್, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಈಗಾಗಲೇ ಸುಮಾರು ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಾಡೋದಾಗಲಿ, ಆಮೇಲೆ ದೇಶದ ವಿರೋಧಿಗಳು ಇವತ್ತು ನಮ್ಮ ಹಿಂದೂಗಳ ದೇವಾಲಯಗಳ ಮೇಲೆ, ದೇವಸ್ಥಾನಗಳ ಮೇಲೆ ಗೂಂಡಾವರ್ತನೆ ಮಾಡೋದಾಗ್ಲಿ, ಆಮೇಲೆ ಜೈ ಬಲೋ ಹಿಂದೂ ಅಂದ ಅನ್ನೋರ್ಗೆ ಗೂಂಡಾಗಿರಿ ಕಾಯ್ದೆಯಲ್ಲಿ ಬಂಧಿಸೋದಾಗ್ಲಿ ಈ ಸರ್ಕಾರ ಮಾಡ್ತಾನೇ ಇದೆ. ಅದಕ್ಕಾಗಿನೇ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಖಂಡಿತ ಈ ಸರ್ಕಾರ ತೊಲಗಬೇಕು. ಈ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಉಳಿಬಾರ್ದು, ಈ ದೇಶದಲ್ಲಿ ಇರಬಾರ್ದು. ಈ ದೇಶದಲ್ಲಿ ಏಕೈಕ ಪ್ರಧಾನಮಂತ್ರಿ ಇಡೀ ಇಡೀ ವಿಶ್ವಕ್ಕೆ ಇವತ್ತು ಮಾದರಿಯಾಗಿ ಇವತ್ತು ದೇಶವನ್ನು ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಇಡೀ ಇಂಡಿಯಾದಲ್ಲಿ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾರೆ. ಇವತ್ತು ಇಡೀ ಇಡೀ ಕ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಕೂಡ ಬಿಜೆಪಿಯ ರಾಜ್ಯ ಸರ್ಕಾರ ಬಂದೇ ಬರ್ತದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಬಿಜೆಪಿ ಸರ್ಕಾರ ಖಂಡಿತ ಬಂದೇ ಬರ್ತದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ sir.
Okay, thank you.
Okay sir, thanks sir.